ಅದು
ಇದು
ಸಂಕನೂರು ಅಂತ ಹೇಳಿ ಅದು ಹೆಸರು, ಅದು ಫ್ಯಾಮಿಲಿ ಸಂಕನೂರು ಅಂತೇಳಿ, ಈ ದೇಶದ್ದಲ್ಲ
ಹ್ಞೂ ಹಾಂ ಓಕೆ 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 ಇದು ನಾನು ಈಗ ರಾ ಸೂರಿಯವರ ಮನೆಯಲ್ಲಿದ್ದೇನೆ. ಇದು ಇವರ ಮೂರು ತಿಂಗಳಿಗೆ ಮನೆಗೆ ಬಂದ ಒಂದು ಅತಿಥಿ. ಇವರು ಇಲ್ಲೇ ಮನೆಯಲ್ಲಿ ಬೀಡು ಬಿಟ್ಟಿದೆ. ಇವರು ಇದನ್ನು ಬಹಳ ಸಂತೋಷದಿಂದ ಜೀವನ ಕಟ್ಟಿಕೊಂಡಿದ್ದಾರೆ. ಅದರೊಟ್ಟಿಗೆ ನಿಮಗೆ ಈ ಹಕ್ಕಿಯ ಪ್ರೇಮ ಮೊದಲಿಂದಲಿದೆ ಹೇಗೆ ಸರ್?
ಅದು. ಹಾಗೇನಿಲ್ಲ, ಒಂದು ದಿವಸ ಬೆಳಗ್ಗೆ ಎದ್ದು ಕೆಳಗಡೆ ಹೋಗ್ಬೇಕಾದ್ರೆ ಇದು ಕೂಗ್ತಾ ಇದ್ದಿದ್ದು ಶಬ್ದ ಬಂತು.
ಹಾಂ ಹಾಂ
ಹೋಗಿ ನೋಡಿದ್ರೆ ಈಗ ಕಾರ್ ಮೇಲೆ ಕೂತಿತ್ತು ಕೆಳಗಡೆ.
ಹಾಂ
ಸರಿ ಹಿಡ್ಕೊಳಕ್ಕೆ ಹೋದರೆ ಸಿಗಲಿಲ್ಲ, ಕೈಗೆ ಸಿಗಲಿಲ್ಲ.
ಹಾಂ ಹಾಂ
ಆಮೇಲೆ ಹೋಗಿ ಬಾಳೆಹಣ್ಣು ಕೊಟ್ಟೆ, ಬಾಳೆಹಣ್ಣು ತಿಂತು, ಮತ್ತೆ ದೂರನೇ ಕೂತ್ಕೋತು.
ಹಾಂ
ಸರಿ ತನ್ನ ಬಡತನ ಹೋಗುತ್ತೆ ಅಂತೇಳಿ ನಾನು ಮೇಲೆ ಬರಕ್ಕೆ ಬಂದೆ, ಬಂದು ಹೆಗಲ ಮೇಲೆ ಕೂತ್ಕೋತು.
ಹ್ಞೂ ಹ್ಞೂ
ಬಂದು ಹೆಗಲ ಮೇಲೆ ಕೂತ್ಕೊಂಡಿದ್ದೆ ಅಲ್ಲದೆ ಬಂದು ಇಲ್ಲೇ ಸೆಟ್ಲಾಗೋಯ್ತಿದ್ದು.
ಇಲ್ಲ ಸರ್.
ಈಗ ಇಡೀ ದಿವಸ ಅದು ಒಂದು ರೀತಿ ತು ಒಬ್ಬ ಅತ್ಯಂತ ತೊಳು ತುಂಟು ಹುಡುಗನ ಒಳಗಡೆ ಸೇರಿಸ್ಕೊಂಡಂಗಾಗಿದೆ.
ಹಾಂ
ಇಲ್ಲಿ ಬರುತ್ತೆ, ಇಲ್ಲಿ ಸಿ ಮಾನಿಟ್ರ್ ಮೇಲೆ ಕೂತ್ಕೊಳ್ಳುತ್ತೆ, ವರ್ಕ್ ಮಾಡ್ಕೋಬೇಕಾದ್ರೆ ಪೆನ್ ಕಿತ್ಕೊಳ್ಳುತ್ತೆ, ಆಮೇಲೆ ಹೊರಗಡೆ ಹೋಗ್ಬೇಕಾದ್ರೆ ಹೆಗಲ ಮೇಲೆ ಕೂತ್ಕೊಂಡು ಹೊರಗಡೆ ಬರುತ್ತೆ.
ಹಾಂ ಹಾಂ ಹ್ಞೂ
ಈಗ ನಡೀತಾ ಇದೆ. ಜೊತೆಗೆ ಇದು ಒಟ್ಟು ಅದಕ್ಕೆ ಆಹಾರ ಗೀಹಾರ ತಂದು ಕೊಟ್ಟಿದ್ದೀನಿ. ಅದ್ರ ಹೆಸರು ಸನ್ ಕನೂರು ಅಂತೇಳಿ.
ಅದು ಯಾವ ದೇಶದ್ದು ಸರ್?
ಅದು ನನಗೆ ದೇಶದ ಬಗ್ಗೆ ಅಷ್ಟೊಂದು ಮರ್ತೋಗಿದೆ.
ಹಾಂ ಹ್ಞೂ
ಬಟ್ ಅದು ಜೊ ಜೊತೆಯಲ್ಲೂ ಇತ್ತು ಅನಿಸುತ್ತೆ, ಯಾವುದೋ ಹದ್ದು ಓಡಿಸ್ಕೊಂಡು ಬಂದಿರೋದಕ್ಕೆ ಬಂದಿರೋದು ಅನ್ಸುತ್ತೆ ಅದು.
ಹಾಂ ಹಾಂ
ಆಮೇಲೆ ಅದ್ರ ಬೆಲೆ ಸುಮಾರು ಅದ್ರ ಜೋಡಿಗೆ ಒಂದು ನಲವತ್ತೈದು ಸಾವಿರ ರೂಪಾಯಿ ತನಕ ಇದೆ ಅದು.
ಓ ಮಾರ್ಕೆಟ್.
ನಾನು ಸುತ್ತಮುತ್ತ ವಿಚಾರಿಸ್ದೆ ಯಾರ ಮನೆಯಿಂದ ಬಂದಿದೆಯಾ ಅಂತೇಳಿ, ಯಾರು ನನಗೆ ಸಿಗಲಿಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ ನಾನು.
ಹಾಂ ಹಾಂ ಓಕೆ, ಸಿಕ್ಕಿಲ್ಲ.
ಆಮೇಲೆ ಕೊಡೋಕ್ಕೆ ಹೋದೆ ಕೈಗೆ ಸಿಗಲೇ ಇಲ್ಲ ಅದು.
ನಿಮ್ಮಲ್ಲಿ ಬರುವಾಗ ನಾಯಿ ಸಹ ಒಂದಿತ್ತು, ನಿಮ್ಮಲ್ಲಿ ನಾಯಿಯೂ ಇದೆ.
ಹೌದೌದು, ನಮ್ಮಲ್ಲಿ ನಾಯಿಯೂ ಇದೆ. ಅದು ಅದು ಬಂದು ಎಂಥದ್ದು ಅಂತ ಹೇಳ್ತಾರೆ ಅದಕ್ಕೆ, ಕಾಕರ್ ಸ್ಪ್ಯಾನಿಯಲ್ ಅಂತೇಳಿ.
ಹಾಂ ಹಾಂ ಅದು ಇಲ್ಲಿಂದ ಎಷ್ಟು ವರ್ಷ ಇದೆ ಮರಿ ಅದು?
ಅದು ನಾಲ್ಕು ವರ್ಷದ ಮರಿ ಅದು. ಹ್ಞೂ, ಅದು ಬಂದು ಇಲ್ಲಿ ನನ್ನ ಜೊತೆ ಕಳೆಯುತ್ತೆ, ಮನೆಯವ್ರ ಜೊತೆಗೆ ಎಲ್ರಿಗೂ ಭಾಳ ಫ್ರೆಂಡ್ಲಿಯಾಗಿರುತ್ತೆ.
ಹ್ಞೂ ಓಕೆ.
ನೀವು ಕಲಾವಿದರಾಗಿ ನಮ್ಮ ವ್ಯಂಗ್ಯಚಿತ್ರಗಳಿಗೆ, ನಮ್ಮ ವಾರವಾರ ಶೀರ್ಷಿಕೆಗೆ ಹೆಚ್ಚು ಆಪ್ತರು ಮತ್ತು ನಮಗೆ ನಿಮ್ಮನ್ನು ಸಂದರ್ಶನ ಮಾಡಲಿಕ್ಕೆ ಮುಖ್ಯ ಕಾರಣ ನಮ್ಮ ಹಲವಾರು ವ್ಯಂಗ್ಯಚಿತ್ರಗಳಿಗೆ, ಈಗ ಕೆ ಆರ್ ಸ್ವಾಮಿಯವರ ಚಿತ್ರಗಳಿಗೆ, ನಾಡಿಗರ ಚಿತ್ರಗಳಿಗೆ ತುಷಾರದಲ್ಲೆಲ್ಲ ಬರುವಾಗ ಅದನ್ನು ಸೂಕ್ತವಾಗಿ ಲೇಔಟ್ ಮಾಡಿ ಅದಕ್ಕೊಂದು ಹೆಡ್ಡಿಂಗ್ ಹಾಕಿ ನೀವು ಅದರ ಸೌಂದರ್ಯವನ್ನು ಹೆಚ್ಚು ಮಾಡಿದ್ರಿ.
ಅದು ನಾನು ಉದಯವಾಣಿಯಲ್ಲಿ ಇಲಸ್ಟ್ರೇಟರ್ ಆಗಿದ್ದೆ.
ಹ್ಮ್
ಆಮೇಲೆ ಅವಾಗ ನಾನೊಬ್ಬನೇ ಕಲಾವಿದ ಕಲಾವಿದ ಉದಯವಾಣಿಗೆ.
ಹ್ಮ್ ಹ್ಮ್
ಅದರಲ್ಲಿ ದೀಪಾವಳಿ ಇಶ್ಯೂಗಳಿಗೆಲ್ಲನೂ ಕೂಡ ಈ ವ್ಯಂಗ್ಯಚಿತ್ರಗಳಿಗೆಲ್ಲನೂ ಆಫ್ ಇದು ಮಾಡೋರು, ಇನ್ವೈಟ್ ಮಾಡೋರು.
ಹ್ಮ್
ಆಗ ಬಂದದನ್ನು ಇಡೀ ಉದಯವಾಣಿಯಲ್ಲಿ ವಿನ್ಯಾಸ ಮಾಡ್ತಿದ್ದಿದ್ದೇ ನಾನು.
ಅದೇನ ಹಾಂ, ಜಾಬ್ ಮಾಡ್ತಿದ್ದೆ.
ಅದರಲ್ಲಿ ಇದು ಒಂದು ಪಾರ್ಟ್ ಆಫ್ ಜಾಬ್. ಹಾಗಾಗಿ ಆವಾಗ ವ್ಯಂಗ್ಯಚಿತ್ರಕಾರದ ಸಂಘ ಪ ಶುರುವಾಗಿದ್ದೂ ಕೂಡ ಮಣಿಪಾಲದಲ್ಲಿದ್ದಂದರೆ ಮೊದಲನೇ ಸಮ್ಮೇಳನ ಮಾಡಿದ್ದು ಅವ್ರು ಅಲ್ಲೇ ಉಡುಪಿಯಲ್ಲೇ.
ಮನೆ ಹೌದು ಹೌದು, ಅಲ್ಲೇ ಮಾಡಿದ್ದೀರಿ ಅದೇ.
ಆವಾಗಂತ ಎಷ್ಟೆಲ್ಲ ಕಲಾವಿದರದ್ದೆಲ್ಲ ಪರಿಚಯ ಇತ್ತು. ಕೆ ಆರ್ ಸ್ವಾಮಿ ಪರಿಚಯ ಇದ್ದರು, ನಾಡಿಗ್ ಪರಿಚಯ ಇದ್ದರು, ಆನಂದು, ಪ್ರೇಮ್ ಕುಮಾರು, ಆಲ್ಮೋಸ್ಟ್ ಎಲ್ಲರೂ ಪರಿಚಯ ಇದ್ರು.
ಹ್ಞೂ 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 ಎಲ್ಲ
ಆಗ ಬರುವಾಗ ನಾವು ಇನ್ವೈಟ್ ಮಾಡಿರೋ ಕಾರ್ಟೂನ್ಸ್ಗಳನ್ನೆಲ್ಲ ಒಟ್ಟು ಮಾಡಿಕೊಂಡು ಪೇಜಿಗೆ ಕರೆಕ್ಟಾಗಿ ಒಂದು ವಿನ್ಯಾಸ ಮಾಡಬೇಕಾಗಿತ್ತು.
ಹ್ಞೂ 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 ಹಾಂ ಮಾಡ್ತಾ ಇದ್ದೀರಿ.
ಒಂದು ಕೆಲಸ ಮಾಡ್ತಾಯಿದ್ದೆ ಅಷ್ಟೇ.
ಆದರೆ ನೀವು ಮೂಲತಃ ನಿಮ್ಮ ತಂದೆಯವರ ತಂದೆಯವರು ಹಾಸನದವರು, ಹಾಸನದ ಹೊಳೆ ನರಸೀಪುರದ ಮಾವಿನಕೆರೆಯ ಕಾಮಸಮುದ್ರ ಆ ಊರು.
ಹೌದು ಹೌದು
ಅವರ ಹೆಸರು ರಂಗೇಗೌಡ, ಅವರ ಮಗ ರಾಮಯ್ಯ, ಅವರ ತಾಯಿ ನಿಮ್ಮ ತಾಯಿ ರಾಮ್ ತಿಮ್ಮಕ್ಕ.
ಹೌದು.
ಅವರಿಗೆ ಮೂರು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು.
ನಾ ಅದು ನಮ್ಮ ತಾತನಿಗೆ ಮೂರು ಗಂಡು ಮಕ್ಕಳು, ಮೂರು ಹೆಣ್ಮಕ್ಳು ತಾತನಿಗೆ.
ಆ ತಾತದ ಹೌದು ಹೌದು.
ನನಗೆ ಇಬ್ಬರು ಮಕ್ಕಳಷ್ಟೇ.
ನಿಮಗೆ
ಹಾಂ,
ನೀವು ರಾಮಯ್ಯ ತಿಮ್ಮಕ್ಕರ ಮಕ್ಕಳು. ಅದರಲ್ಲಿ ಮೂರು ಮಕ್ಕಳು, ಒಬ್ಬರು ರಾಜಮ್ಮ, ಅಂಜನಮ್ಮ, ಸರೋಜ, ಸೂರಿ.
ಆಂಜನಮ್ಮ.
ನೀವು ಮೂರನೇವರು.
ಹೌದು ಹೌದು, ನಾನು ಮೂರನೇ, ಒಬ್ಬನೇ ಗಂಡು ಮಗ.
ನೀವು ಒಬ್ಬರೇ ಗಂಡು ಮಗ. ನಿಮ್ಮ ತಂದೆಯವರು ಮೂಲತಃ ಹಾಸನ ಕಡೆಯವರು ಆಗಿದ್ದರು. ಅವರು ನೀವು ದೊಡ್ಡವರಾಗುವಾಗ ಅವರು ನಿಮಗೆ ಅರಿವಿಗೆ ಬಂದಾಗ ಅವರು ಬೆಂಗಳೂರಲ್ಲೇ ಇದ್ದರು.
ಇಲ್ಲ, ನಾವು ಅಲ್ಲಿಗೆ ಬಂದಾಗ ಬೆಂಗಳೂರಲ್ಲೇ ಇದ್ದರು.
ಹಾಂ
ಸಣ್ಣ ಅಂಗಡಿ ಇಟ್ಕೊಂಡು ಇದು ಮಾಡ್ತಿದ್ರು. ನಾವು ಹುಟ್ಟಿದ್ದೆಲ್ಲ ಈ ಕಬ್ಬನ್ಪೇಟೆಯಲ್ಲಿ.
ಹಾಂ ಕಬ್ಬನ್ಪೇಟೆಯಲ್ಲಿ.
ಹಾಂ, ಆ ನಂತರ ಸಂಪಂಗಿರಾಮಕ್ಕೆ ಮನೆ ಕಟ್ಸ್ಕೊಂಡು ಹೋದ್ವಿ.
ಹಾಂ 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 ಹಾಂ
ಅಲ್ಲಿ ಸುಮಾರು ವರ್ಷ ಇದ್ವಿ. ಸುಮಾರು ವರ್ಷ ಅಂತೇಳಿ ಅಪ್ ಟು ಒಂದು ಎಂಬತ್ತರ ತನಕ ಇದ್ವಿ ಅನಿಸುತ್ತೆ.
ಹೌದಾ?
ಹಾಂ,
ನೀವು ಹುಟ್ಟಿದ್ದನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಹಾಂ, ಪಾಪ ಅಕ್ಟೋಬರ್ ಇಪ್ಪತ್ತ ಒಂದೊಂದು ಅಂತೂ ನೀವು ಸ್ವಾತಂತ್ರ್ಯ ಕಳೆದ ಎರಡು ವರ್ಷದಲ್ಲಿ ನೀವು ಹುಟ್ಟಿದ್ದೀರಿ.
ನಲ್ವತ್ತೊಂಬತ್ತು ನಲವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೊಂದು ಒಂದು. ಹೌದು ಹೌದು, ಸ್ವಾತಂತ್ರ್ಯಕ್ಕೆ ಏನು ಮಾಡಿಲ್ಲ ನಾವು.
ಮಾಡಿಲ್ಲ. ನಿಮ್ಮ ತಂದೆ ತಂದೆಯವರೇನಾದ್ರು ಹೋರಾಟ ಮಾಡಿದ್ದಾರೆ.
ಇಲ್ಲ ಇಲ್ಲ, ಅವ್ರಿಗೆ ಆ ಜ್ಞಾನ ಯಾರಿಗೂ ಅವ್ರಿಗೆ ಅಷ್ಟಾಗಿರಲಿಲ್ಲ.
ಹಾಂ,
ಅವ್ರ ವಿದ್ಯೆ ಇದ್ದಿದ್ದು ಅಷ್ಟೇ, ಆ ಇದು ಅದೇನಿರಲಿಲ್ಲ.
ಇದೆ ಇದೆ. ನಿಮ್ಮ ತಂದೆಯವರು ಎಷ್ಟು ಕಲ್ತಿರ್ಬೋದು?
ಅವ್ರಿಗೆ ಅವ್ರಿಗೂ ಹಳ್ಳಿಗಳಿಂದ ಬಂದವರು ಅಂತ ಏನು ಕಲ್ತಿರಲಿಲ್ಲ.
ಹಾಂ ಹಾಂ ಹಾಂ
ಕನ್ನಡ ಪೇಪರ್ ಓದೋಷ್ಟು ಬರೆಯೋಷ್ಟು ಒಂದು ಅಕ್ಷರ ಜ್ಞಾನ ಇತ್ತು ಅವರಿಗೆ.
ಹಾಂ ಓದ್ತಾ ಇದ್ರಿ. ಹಾಂ, ನೀವು ಒಂದು ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತು ಅಂದರೆ ನೀವು ಒಂದು ಸಾವಿರದ ಒಂಬೈನೂರ ಐವತ್ತೆರಡು ಒಂದು ಹತ್ತು ವರ್ಷ ಆದಮೇಲೆ ನಾನು ಐವತ್ತೊಂಬತ್ತನೇ ಇಸ್ವಿಯಲ್ಲಿ ನಿಮಗೆ ಸಾಮಾನ್ಯವಾಗಿ ಓದುವುದೆಲ್ಲ ಗೊತ್ತಿತ್ತೇ? ಸ್ಕೂಲ್, ನಿಮ್ಮ ಸ್ಕೂಲ್ ಎಲ್ಲಿ ನಡೀತು?
ಅಲ್ಲ, ಈಗ ನಾನು ಸ್ಕೂಲು ನಾನು ಇಲ್ಲಿ ಕಾರ್ಪೊರೇಷನ್ ಪಕ್ಕದಲ್ಲಿ ಇದು ಯುನೈಟೆಡ್ ಮಿಷನರಿ ಸ್ಕೂಲು, ಯೂನಿಟ್ ಬಿಲ್ಡಿಂಗ್ನ ಹಿಂಭಾಗಕ್ಕೆ.
ಹಾಂ, ಅಲ್ಲಿ ಕಲಿಸಿ. ಹಾಂ
ಆ ಯೂನಿಟ್ ಬಿಲ್ಡಿಂಗ್ ಇದ್ದ ಜಾಗದಲ್ಲಿ ಫುಟ್ಬಾಲ್ ಗ್ರೌಂಡ್ ಇತ್ತು.
ಹಾಂ,
ಸೊ ಅದು ಹಿಂಭಾಗಕ್ಕೆ ಒಳ್ಳೆ ತುಂಬ ಫೇಮಸ್ ಸ್ಕೂಲ್ ಆಗ. ಈಗ ಈಗ ತುಂಬ ಫೇಮಸ್ ಸ್ಕೂಲ್, ಕ್ರಿಶ್ಚಿಯನ್ ಸ್ಕೂಲ್.
ಗೌರ್ಮೆಂಟ್ ಸ್ಕೂಲ ಸರ್? ಹಾಂ, ಕ್ರಿಶ್ಚಿಯನ್ ಸ್ಕೂಲ್.
ತುಂಬ ಹೆಸರಿತ್ತು ಆ ಸ್ಕೂಲ್ಗೆ ಆ ಕಾಲದಲ್ಲಿ.
ಹಾಂ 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 ಹಾಂ
ಚೆನ್ನಾಗಿತ್ತು, ವಿಶಾಲವಾದ ಜಾಗ ಇತ್ತು.
ಹಾಂ ಹ್ಞೂ
ಎಲ್ಲಕ್ಕಿಂತಲೂ ಬಹುಶಃ ಬೆಂಗಳೂರಿನಲ್ಲಿ ಅಷ್ಟು ವಿಶಾಲವಾದ ಜಾಗ ಯಾರಿಗೂ ಇರಲಿಲ್ಲ ಅನಿಸುತ್ತೆ.
ಹಾಂ, ಈಗಲೂ ಇದೆ ಅಂತ ಮಾರ್ಕೆಟ್ ಅಲ್ಲಿ ದೊಡ್ಡ ಜಾಗ ಖಾಲಿ ಖಾಲಿ.
ಇದೆ ಆ ಜಾಗ, ಜಾಗನ ಹಾಗೆ ಉಳಿದಿದೆ, ಸ್ಕೂಲು ಮತ್ತು ಜಾಗನ ಹಾಗೆ ಉಳಿಸ್ಕೊಂಡಿದ್ದಾರೆ.
ಹಾಂ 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 ಹ್ಞೂ
ಏನು ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಮ್ಮ ನಾವು ಫುಟ್ಬಾಲ್ ಆಡ್ತಾ ಇದ್ದ ಗ್ರೌಂಡೇ ಈಗ ಯೂನಿಟಿ ಬಿಲ್ಡಿಂಗ್ ಇರೋದು.
ಅಯ್ಯೋ, ಅಲ್ಲಿ ಇತ್ತ ಹ್ಞೂ ಬ್ಯಾಂಕಲ್ಲಿ.
ಹಾಂ ಹೌದು, ನಾವು ಕಾಲ ಕಳೀತಿದ್ದು ಕಾರ್ಪೊರೇಷನ್ ಹತ್ರ ಎದುರುಗಡೆ ಯುನೈಟೆಡ್ ಇಂಡಿಯಾ ಬಿಲ್ಡಿಂಗ್ ಇದೆ, ಕಲ್ ಬಿಲ್ಡಿಂಗ್, ಅಲ್ಲಿ ಕಳೀತಿದ್ವಿ.
ಹಾಂ ಹಾಂ. ನೀವು ಒಬ್ಬರೇ ಮಗ ಇದ್ದದ್ದು, ಇಬ್ಬರು ಅಕ್ಕ ಅಕ್ಕಂದಿದ್ರಿದ್ದು, ಒಬ್ಬನೇ ಮಗ.
ಹೌದು ಹೌದು.
ನಿಮ್ಮ ಬಗ್ಗೆ ಬಹಳ ಪ್ರೀತಿ ಇತ್ತ ನಿಮ್ಮ?
ಇಲ್ಲ, ಮಾಮೂಲಿ ಮನೆ ಮಾಮೂಲಿ.
ನಿಮ್ಮ ತಾಯಿ ಯಾವ ಊರ ಕಡೆಯವರು ಸರ್?
ನಮ್ಮ ತಾಯಿ ಬೆಂಗಳೂರಿನವರು, ಬೆಂಗಳೂರು ಬೆಂಗಳೂರಿನವರು.
ಬೆಂಗಳೂರಿನವರೇ ಅವರು. ನೀವು ಬ ನಿಮ್ಮ ತಂದೆಯವರು ರಾಮಯ್ಯವರು ಸೇರಿದ ಮೇಲೆ ಅವರೇ ಹುಡುಕಿಕೊಂಡ.
ಹೌದು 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 ಹೌದು.
ಅವರು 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 ಹಾಸನ ಮೂಲ ಅಲ್ಲ, ಬೆಂಗಳೂರಿನವರಿದ್ದರು.
ಇಲ್ಲ ಇಲ್ಲ, ಅವ್ರು ಬೆಂಗಳೂರು.
ನೀವು ಸ್ಕೂಲನ್ನು ಅಲ್ಲಿ ಮಾಡಿದ್ರಿ, ಎಷ್ಟನೇ ಕ್ಲಾಸ್ವರೆಗೆ ಕಲ್ತ್ರಿ ಸರ್?
ನಾನು ಎಸ್ ಎಲ್ ಸಿ ತನಕನೇ ಕಲ್ತಿದ್ದು.
ಹಾಂ ಹಾಂ
ಆನಂತರ ನನಗೆ ಅಪ್ ಸ್ಕೂಲು ಅಂತ ಹೇಳಿ ಭಾಳ ಹಿಂಸೆ ಆಗೋದು.
ಹ್ಞೂ
ಕೆಲವು ಸಬ್ಜೆಕ್ಟು ಕನ್ನಡ ಮತ್ತು ಕೆಲವು ಸಬ್ಜೆಕ್ಟ್ಗಳು ಕೇಳಕ್ಕೆ ಇಂಪಾಗಿರುವಂಥದ್ದು, ಪಾಠಗಳು ಚೆನ್ನಾಗಿದ್ದವು ತಲೆಗೆ ಹೋಗ್ತಿತ್ತು.
ಹಾಂ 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 ಹ್ಞೂ ಹ್ಞೂ ಹೋಗಿಲ್ಲ.
ಇನ್ನು ಇಂಗ್ಲೀಷ್ ಆಗಲಿ ಈ ಮ್ಯಾಥ್ಸ್ ಆಗಲಿ ನನಗೆ ಇವತ್ತಿಗೂ ತಲೆಗೆ ಹೋಗಲ್ಲ ಅದು. ಸೊ ಹಾಗಾಗಿ ಎಸ್ ಎಲ್ ಸಿಗೆ ನಿಲ್ಲಿಸಿದೆ.
ಹ್ಞೂ
ಆನಂತರ ಚಿತ್ರ ಬರೆಯುವಂಥ ಭಾಳ ಗೇಳಿತ್ತು.
ಹಾಂ
ಹೈಸ್ಕೂಲಲ್ಲಿ ಇದ್ದಾಗಲೇ ಈ ಟೆಕ್ಸ್ಟ್ ಬುಕ್ನ ಚಿತ್ರಗಳನ್ನ ಕಾಪಿ ಮಾಡೋದು ಇದೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು ನನ್ನ ಜೊತೆಗೆ.
ಹಾಂ
ಹಾಗಾಗಿ ನಾನು ಕಲಾಮಂದಿರಕ್ಕೆ ಪ್ರಾರಂಭದಲ್ಲಿ ಒಂದಷ್ಟು ಬಿಗಿನಿಂಗ್ ಕೋರ್ಸ್ಗಳಷ್ಟೇ ಮಾಡ್ಕೊಂಡಿದ್ದು.
ಹಾಂ ಹಾಂ ಮಾಡಿದ್ರಿ. ಅದು ಎಲ್ಲಿತ್ತು ಸರ್ ಅದು?
ಆ ಕಲಾಮಂದಿರ ಬಸವನಗುಡಿಯಲ್ಲಿ ಅ ನ ಸುಬ್ಬರಾಯರು, ಕೇಳದೆ ಅವರ ಹೆಸರು ಕೇಳದೆ ಇರೋರಿಲ್ಲ.
ಹಾಂ, ಅಲ್ಲಿಂದ ನಡ್ಕೊಂಡು ಹಾಂ ಅಲ್ಲಿ ಹೋಗ್ತಾ ಇದ್ದೆ, ನಡ್ಕೊಂಡು ಹೋಗ್ತಾ ಇದ್ದೆ. ಹೌದು, ಹಾಂ,
ಬಹುಶಃ ಇಲ್ಲಿಂದ ನಮ್ಮ ಸಂಪಂಗಿ ರಾಮರಿಂದ ಅಲ್ಲಿಗೆ ಹನ್ ಬಸ್ಸು ಹನ್ನೊಂದನೇ ನಂಬರ್ ಬಸ್ ಹೋಗ್ತಾ ಇತ್ತು.
ಆಗಲೂ ಇತ್ತು.
ಆಗಲೂ ಇತ್ತು.
ಹಾಂ
ಹತ್ತು ಪೈಸೆ ಏನೋ ಚಾರ್ಜ್ ಇತ್ತು.
ಹಾಂ
ಅದು ಇರ್ತಾ ಇಲ್ಲ ನಮ್ಮ ಹತ್ರ ಹೋಗೋಕ್ಕೆ.
ಹಾಂ.
ಆಗ ನಿಮಗೆ ಯಾವ ದಿನಪತ್ರಿಕೆಗಳು ಬರ್ತಾ ಇತ್ತು ನಿಮಗೆ?
ಆಗಿದ್ದಿದ್ದು ಪ್ರಜಾವಾಣಿ ಒಂದೇ, ಪ್ರಜಾ ಪ್ರಜಾವಾಣಿ ಒಂದೇ.
ಆಗಲೂ ಪ್ರಜಾವಾಣಿ ಇತ್ತು. ನೀವು ಆಗ ಪ್ರಜಾವಾಣಿ ನೀವು ಕಣ್ಣು ಅರಳಿಸುವಾಗಲೇ ಪ್ರ ಕನ್ನಡ ಪ್ರಜಾ ಹ್ಞೂ
ಹೌದು ಹೌದೌದು, ಪ್ರಜಾವಾಣಿನೇ ದಿನನಿತ್ಯ ನಮಗೆ ಓದೋಷ್ಟು ಅಷ್ಟು ಗ್ರಹಿಸುವಷ್ಟು ಶಕ್ತಿ ಇರಲಿಲ್ಲ.
ಹಾಂ ಹ್ಞೂ
ಮುದ್ದುಮಣಿ ಬರೋದೊಂದು, ಹಾಂ, ಅದನ್ನು ರೆಗ್ಯುಲರಾಗಿ ನೋಡ್ತಾ ಇದ್ದೆ.
ಹಾಂ ಮುದ್ದುಮಣಿ ಹಾಂ ನೋಡ್ತಾ ಇದ್ರು. ಆಗಲೂ ಬರ್ತಾ ಇತ್ತು, ಅದು ಫಾರಿನಿಂದ ಬರ್ತಾ ಇತ್ತು.
ಆಗಲೂ ಆಗ ಬರ್ತಾಯಿತ್ತು. ಹೌದೌದು.
ಆಗ ಪೊಲಿಟಿಕಲ್ ಕಾರ್ಟೂನಲ್ಲಿ ಯಾರು ಇಷ್ಟು
ಇಲ್ಲ, ನನಗೆ ಅಷ್ಟು ಕಾರ್ಟೂನ್ಸ್ಗಳು ಗ್ರಹಿಸೋಷ್ಟೊಂದು ನಮಗೆ ಆ ಗ್ರಹಿಕೆ ಇರಲಿಲ್ಲ ನನಗೆ.
ಹಾಂ ಹಾಂ ಶಕ್ತಿ ಇರಲಿಲ್ಲ, ಹಾಂ ಇರಲಿಲ್ಲ. ಹಾಂ
ನನಗೆ ಪ್ರಜ ಉದಯವಾಣಿ ಸೇರಿದ ನಂತರ ಆಮೇಲೆ ಈ ಚಿತ್ರಗಳು, ಇಲಸ್ಟ್ರೇಷನ್ಸು ಇವುಗಳೆಲ್ಲನೂ ಕೂಡ, ಇಲಸ್ಟ್ರೇಷನ್ ಅದು ಗೊತ್ತಿತ್ತು ನನಗೆ,
ಹಾಂ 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 ಹ್ಞೂ
cartoon ಗೊತ್ತಿತ್ತು, ಬಟ್ ಅಷ್ಟೊಂದು ಹೆಸರುಗಳು ಗೊತ್ತಿಲ್ಲ. ಗೊತ್ತಿದ್ದಿತ್ತು ರಾಮಮೂರ್ತಿ ಒಬ್ಬ ಒಬ್ಬರ ಹೆಸರನ್ನೇ.
ಆಗ ಆಗಲೂ ನೋಡ್ತಿದ್ರ ಆಗಲೂ ಬರ್ತಾ ಇದ್ರ.
ಹೌದೌದು, ರಾಮಮೂರ್ತಿ ಸಹಿತ ನೋಡ್ತಾ ಇದ್ದೆ.
ಹಾಂ. ಈಗ ನಿಮ್ಮ ಸ್ಕೂಲಿಂಗ್ ಟೈಮಲ್ಲಿ ನೀವು ಪುಸ್ ಪಠ್ಯ ಪುಸ್ತಕದಲ್ಲಿರುವ ಚಿತ್ರಗಳನ್ನು ಗಮನಿಸ್ತಿದ್ದೆ ಅಂತ ಹೇಳ್ತಿದ್ರು, ಅದು ಯಾರು ಬರೆದ ಚಿತ್ರ?
ಹೌದು ಹೌದು. ಇಲ್ಲ, ಹೆಸರುಗಳು ಗೊತ್ತಾ, ಹೆಸರುಗಳೆಲ್ಲ ಇಲ್ಲ, ಕನ್ನಡ ಪುಸ್ತಕಗಳು ಚಿ ಈ ಕಮಲ ಎಲ್ಲ ಆಮೇಲೆ ಬಂದಿತ್ತು.
ಅದು ಕನ್ನಡ ಪುಸ್ತಕವಾ ಅಥವಾ ಇಂಗ್ಲೀಷ್? ಕಮಲ ಕಮಲ ಹಾಂ
ನಾವು ಚಿತ್ರಗಳು ನೋಡ್ತಾ ಇದ್ದೇವೆ ಹೊರತು ಕಲಾವಿದರು ಯಾರು ಅನ್ನೋದು ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಇರ್ತಾನೆ ಇರಲಿಲ್ಲ.
ಅಂತ ಗೊತ್ತಿರಲಿಲ್ಲ.
ಇದು
ಅಲ್ಲಿ ಆರ್ಟ್ ಸ್ಕೂಲು, ಆರ್ಟ್ ಕ್ಲಾಸ್ ಅಂತ ಇರ್ತಿತ್ತ ನಿಮಗೆ?
ಇದು ಕಲಾಮಂದಿರ ಇದ್ದಿದ್ದು.
ಅಲ್ಲ, ಇಲ್ಲಿ ಹತ್ತನೇ ಕ್ಲಾಸ್ವರೆಗೆ ಆರ್ಟ್ ಸ್ಟೂಡೆಂಟ್
ಇಲ್ಲ, ನಮ್ಮ ಸ್ಕೂಲ್ಗಳಲ್ಲಿ ಆರ್ಟ್ ಸ್ಕೂಲ್ಗಳಂತೂ ಯಾರು ಆ ಕಾಲದಲ್ಲಿ ಯಾರು ಅಷ್ಟೊಂದು ಆರ್ಟ್ ಸ್ಕೂಲ್ಗಳು, ಆರ್ಟ್ ಸಬ್ಜೆಕ್ಟೇ ಇರಲಿಲ್ಲ ಸ್ಕೂಲ್ಗಳಲ್ಲಿ.
ಇರಲಿಲ್ಲ. ಹಾಂ, ಸಬ್ಜೆಕ್ಟ್ ಇರಲಿಲ್ಲ.
ನಮ್ಮ ಆಸಕ್ತಿಗೆ ಬೆಳೆಸ್ಕೊತಾ ಇದ್ದಿದ್ದಷ್ಟೇ.
ನಿಮ್ಮ ಜೊತೆಗಾರರು ಅಥವಾ ನಿಮ್ಮ ಸಹ ವಿದ್ಯಾರ್ಥಿಗಳು ಈಗಲೂ ಇದ್ದಾರೆ?
ಇಲ್ಲ, ಯಾರೂ ಸಿಗಲ್ಲ, ಇಲ್ಲ, ಸಂಪರ್ಕವೇ ಇಲ್ಲ.
ನಿಮಗೆ ಸಂಪರ್ಕವೇ ಇಲ್ಲ? ಯಾರು ನಿಮಗೆ ಗೊತ್ತಿಲ್ಲ. ಇದು ಹಕ್ಕಿಗಳ ಇದು ತೋರಿಸ್ತ.
ಅದು ಕೂಗ್ತಾ ಅಲ್ಲಿ ಹದ್ದೇನಾದರೂ ಹಾರಾಡ್ತು ಅಂತ ಹೇಳಿದ್ರೆ ಹದ್ದಿನ ಬಗ್ಗೆ ಭಾರಿ ಹೆದರಿಕೆ ಇದೆ, ಸಿಕ್ಕಾಪಟ್ಟೆ ಬೊಬ್ಬೆ ಹೊಡೆಯುತ್ತೆ.
ಹಾಂ ಹಾಂ ಹ್ಞೂ ಓಕೆ. ನೀವು ಸ್ಕೂಲಿಂಗು ಮಾಡಿದ್ರಿ, ಆನಾ ಕೃಷ್ಣರಾಯರ ಸ್ಕೂಲಿಗೆ ಸೇರಿಸ್ಬೇಕು ಅಂತ, ಆನಾ ಸುಬ್ಬರಾಯರ ಸ್ಕೂಲಿಗೆ ಸೇರಿಸ್ಬೇಕು ಅಂತ ನೀವೇ ಮುಂದೋದದ್ದ?
ಆನಾ ಸುಬ್ಬರಾಯ. ಇಲ್ಲ ಇಲ್ಲ, ಅದಕ್ಕೆ ಮುಂಚೆ ನನಗೆ ಇಲ್ಲಿ ಕ ಚಿತ್ರನ ಯಾರ ಥರ ಕಲಿಬೇಕು ಅನ್ನೋದು ಅಷ್ಟೊಂದು ತಿಳುವಳಿಕೆ ಇದೆಲ್ಲ ಇರಲಿಲ್ಲ.
ಅದೇ? ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿ ಚಿತ್ರ ಬರೆದು ಬ್ಯಾನರ್ ಕಂಪ್ನಿಗೆ ಹೋಗಿ ಸೇರಿಕೊಂಡೆ.
ಎಲ್ಲಿ ಸರ್?
ಬ್ಯಾನರ್ ಸಿನಿಮಾ ಬ್ಯಾನರ್ ಬರ್ತಾರೆ.
ಹಾಂ ಬ್ಯಾ ಹಾಂ ಬ್ಯಾನರ್ ಅದು ಇಲ್ಲಿ.
ಬಹುಶಃ ನಮ್ಗೆ ಅದ್ಭುತವಾದ ಚಿತ್ರ ಅಂದರೆ ಆಗಿನ ಕಾಲಕ್ಕೆ ಅದೇ ಸ ಗಾಂಧಿನಗರದ ನಗರದಲ್ಲಿ.
ಹಾಂ, ಅದೇ ಅದೇ ಅದು ಇಲ್ಲಿ ಗಾಂಧಿ ಬಜಾರಲ್ಲೇ, ಗಾಂಧಿನಗರದಲ್ಲಿ.
ಆಮೇಲೆ ಅಲ್ಲಿ ಯಾರೋ ಒಬ್ಬರು ಆರ್ಟಿಸ್ಟ್ ಇದ್ದರು, ಸ್ಟ್ಯಾನ್ ಪಾಲ್ ಅಂತೇಳಿ.
ಹಾಂ ಹಾಂ
ಅವರು ನಿಮಗೆ ಆಸಕ್ತಿ ಇದ್ದರೆ ನೋಡಿ, ನಿಮಗೊಂದು ಸ್ಕೂಲ್ ಇದೆ ಗಾಂಧಿ ಬಜಾರಲ್ಲಿ, ಆನಾ ಸುಬ್ರಾಯರು ಅಂತೇಳಿ, ಅಲ್ಲಿ ಹೋಗಿ ಕಲ್ತ್ಕೊಂತಾರೆ.
ಹಾಂ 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 ಹ್ಞೂ
ಅವರು ಫಸ್ಟಿಗೆ ನನಗೆ ಹೇಳಿ ಕಳಿಸಿದ್ದು.
ಆಗ ಎಷ್ಟಿತ್ತು ಫೀಸಲ್ಲಿ?
ಫೀಸ್ ಏನೋ ಐದು ಆರು ರೂಪಾಯಿ ಇದ್ದಿದ್ರೆ ಹೆಚ್ಚು ಅನ್ಸುತ್ತೆ, ಅದು ಕೂಡ ಕೊಡೋಕ್ಕಾಗ್ತಾ ಇರಲಿಲ್ಲ.
ಹಾಂ, ಇದೆ ಇದೆ. ಹಾಂ ಹಾಂ ಹಾಂ, ಕೇಳ್ತಾ ಇರಲಿಲ್ಲ.
ಸುಬ್ರಾಯರು ಅದನ್ನೂ ಕೇಳ್ತಾ ಇರಲಿಲ್ಲ. ಅಬ್ಬ,
ಅಲ್ಲಿ ಎಷ್ಟು ತಿಂಗಳು ಕಲ್ತ್ ಕಲ್ತ್ರಿ ನೀವು?
ಅಲ್ಲಿಗೆ ನಾನು ಒಂದು ಎರಡು ವರ್ಷ ಅಷ್ಟೇ ಕಲ್ತಿದ್ದು.
ಹಾಂ, ಒಂದೇ ಕಲ್ತಿದ್ದೀರಿ.
ಹಾಂ, ಆಮೇಲೆ ಅಲ್ಲಿ ಈಗಿನ ಥರ ಇರಲಿಲ್ಲ.
ಅಲ್ಲಿ ಏನೆಲ್ಲ ಸಬ್ಜೆಕ್ಟ್ ಇತ್ತಾಗ?
ಆಗ ನಮಗೆ ಪರ್ಸ್ಪೆಕ್ಟಿವ್ ಇರೋದು, ಲೈಫ್ ಡ್ರಾಯಿಂಗ್ ಇರೋದು, ಆಮೇಲೆ ಅನಾಟಮಿ ಸ್ಟಡಿ ಇರೋದು, ಕಾಂಪೋಸಿಷನ್ ಇರೋದು, ಪರ್ಸ್ ಇದು ಇಷ್ಟು ಈ ಥರ ಸಬ್ಜೆಕ್ಟ್ಗಳೆಲ್ಲ ಇರೋದು.
ಹಾಂ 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 ಅದು ಕನ್ನಡದಲ್ಲೇ ಕಲಿಸ್ತಾ ಇದ್ರೆ ಹೇಗೆ?
ಅಲ್ಲಿ ಇಂಗ್ಲೀಷ್ ಹುಡುಗರು ಎಲ್ಲಿಂದ ಬರ್ಬೇಕು ಅಲ್ಲಿ ಅಲ್ಲಿ ಕಲ್ತವರು?
ಅಲ್ಲ, ನೀವು ಇಂಗ್ಲೀಷ್ ಸ್ಕೂಲಲ್ಲಿ ಕಲ್ತಿರ್?
ಇಲ್ಲ, ಅದು ಹಿಂಗೆ ಹೆಸರು ಇಂಗ್ಲೀಷ್ ಸ್ಕೂಲ್ ಅಷ್ಟೇ, ಅದು ಕನ್ನಡ ಶಾಲೆ, ಕನ್ನಡ ಮೀಡಿಯಮ್ ಇತ್ತು, ಇಂಗ್ಲೀಷ್ ಮೀಡಿಯಮ್ ಇತ್ತು.
ಕನ್ನಡ ಮೀಡಿಯಮೇ. ನೀವು ಹ್ಞೂ
ಅವಾಗೆಲ್ಲ ನಮಗೆ ಇಂಗ್ಲೀಷ್ ಮೀಡಿಯಮ್ ಶುರು ಆಗ್ತಾ ಇದ್ದಿದ್ದೆ ಐದನೇ ಕ್ಲಾಸಿಂದ.
ಐದನೇ ಕ್ಲಾಸಿಂದ.
ಹೌದು.
ಅಲ್ಲಿ ಫಾದರ್ ಎಲ್ಲ ಇರ್ತಿದ್ರ?
ಏ ಇಲ್ಲ, ಫಾದರ್ ಇದಂತ ಆ ಥರ ಏನಿರಲಿಲ್ಲ.
ಇರಲಿಲ್ಲ
ಅಲ್ಲಿ ಐದನೇ ಕ್ಲಾಸ್ ಅಂತ ಹೇಳಿದ್ರೆ ಇಂಗ್ಲೀಷ್ ಶುರುವಾಗೋದು. ಅದು ಕೂಡ ನಮಗೆ ಮನೇಲಿ ತಾನೇ ಯಾರೂ ಇಂಗ್ಲೀಷ್ ಜ್ಞಾನವೇ ಯಾರಿಗೂ ಇರ್ತಾ ಇರಲಿಲ್ಲ, ಯಾರೂ ಹೇಳ್ಕೊಡೋರು ಇರ್ತಾ ಇರಲಿಲ್ಲ.
ಇರಲಿಲ್ಲ ಹಾಂ ಇರಲಿಲ್ಲ.
ಹಾಗಾಗಿ ನಾವು ಭಾಳ ಅದರಲ್ಲಿ ವೀಕಾಗಿದ್ವಿ ಅದರಲ್ಲೆಲ್ಲ.
ನೀವು ಅಲ್ಲಿ ಇರುವಾಗ ನಿಮಗೆ ನೀವು ಮಲ್ಲಿಗೆಗೆ ಸೇರಿದ್ರು ಅಲ್ಲಿಂದ ಆದಮೇಲೆ?
ಅಲ್ಲಿಂದ ಏನಾಯಿತು ಅಂತ ಹೇಳಿದ್ರೆ, ಬಿ ಕೆ ಶ್ರೀನಿವಾಸ ಒಬ್ಬ ಖ್ಯಾತ ಕಲಾವಿದರು ಬಂದಿದ್ದರು.
ಹ್ಞೂ ಹೌದು,
ಅವರು ಹಿಂಬಾಲಕರು, ನಾವು ಜೊತೆಲಿ ಓಡಾಡ್ತಾ ಇದ್ದು.
ಹಾಂ, ಅವರ ಹಿಂಬಾಲಕರ.
ಸೊ ಅವರು ಮಲ್ಲಿಗೆ ಕಲಾವಿದರಾಗಿದ್ದರು.
ಹಾಂ, ಮಲ್ಲಿಗೆ ಅದು ಎಲ್ಲಿತ್ತು ಸರ್? ಯಾವ ಏರಿಯಾದಲ್ಲಿ?
ಮಲ್ಲಿಗೆ ಪ ಪತ್ರಿಕೆ ಇದ್ದಿದ್ದು ನಮ್ಮ ಈ ಜೆ ಸಿ ರೋಡಲ್ಲಿ
ಹ್ಞೂ
ಇದಿದೆಯಲ್ಲ ಯಾವುದು ಭಾರತ್ ಥಿಯೇಟ್ರು ಅಂತ ಇತ್ತು.
ಹಾಂ, ಭಾರತ ಹಾಂ ಇತ್ತು.
ಕಲಕ ಕಲಾಕ್ಷೇತ್ರದಿಂದ ಇನ್ನು ಮುಂದೆ ಆ ಕಡೆ ಹೋಗ್ಬೇಕು,
ಹಾಂ, ಮುಂದೆ ಹೋದೆ ಅಲ್ಲೊಂದು ಶಿವಾಜಿಯ ಸ್ಟ್ಯಾಚು ಎಲ್ಲ ಇತ್ತಲ್ಲ.
ಅದು ಶಿವಾಜಿ ಥಿಯೇಟ್ರು, ಅದಕ್ಕಿಂತ ಆಚೆಗೆ ಅಲ್ಲಿ ಭಾರತ್ ಥಿಯೇಟ್ರ್ ಅಂತ ಇತ್ತು.
ಹಾಂ ಹೌದು, ಆಚೆ ಇತ್ತ. ಹಾಂ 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 ಹಾಂ
ಅದರ ಆಪೋಸಿಟಲ್ಲಿ ಬಿ ಎನ್ ಗುಪ್ತಾ ಅವ್ರದ್ದು ಇದಿತ್ತು ಪತ್ರಿಕೆ, ಮಲ್ಲಿಗೆ ಮತ್ತು ಒಂದು ಇದು ಇತ್ತು. ಆ ಪ ಎರಡು ಪತ್ರಿಕೆ ವೀಕ್ಲಿ ಮ್ಯಾಗಝಿನ್ ಬರೋದು.
ಅದರಲ್ಲಿ ಇವರು ಕಲಾವಿದರಾಗಿದ್ದರು.
ಶ್ರೀನಿವಾಸ ವರ್ಮ ಕಲಾವಿದರಾಗಿದ್ದರು, ಅವ್ರು ನೋಡೋಕೆ ಹೋಗ್ತಾ ಇದ್ದೆ.
ಅವರು ಅವರ ಬಗ್ಗೆ ನಮ್ಮ ರಜನಿಕಾಂತಿಗೆ ಬಹಳ ಗೌರವ ಅಲ್ಲ, ನಿಮಗೆ ಗೊತ್ತಿರ್ಬೋದು.
ಹಾಂ, ಎಲ್ಲ ಹೇಳ್ತಾ ಇದ್ರು, ಅವ್ರು ಹೇಳ್ತಾ ಇದ್ರು.
ಹೌದೌದು, ಯಾವಾಗಲೂ ಆಗ ಆಗ ನಿಮ್ಮ ರಜನಿಕಾಂತ್ ಎಲ್ಲ ಸ್ವಲ್ಪ
ಇಲ್ಲ ಇಲ್ಲ, ನನಗೆ ಆ ಇದೇ ಇರಲಿಲ್ಲ.
ಹ್ಞೂ ಆದರೆ ಅವರು ಬಹಳ
ಆ ರಜನಿಕಾಂತ್ ಎಲ್ಲ ಬಂದು ಆ ಎಷ್ಟೋ ಒಂದು ಎಪ್ಪತ್ತರ ದಶಕದ ನಂತರ ಬಂದವರು, ಎಪ್ಪತ್ತು ಎಂಬತ್ತರ ನಂತರ.
ಅವರು ಇವರು ಬಹಳ ಅಭಿಮಾನಿ ಅಂತ ನಾನು ಕೇಳಿದ್ದೇನೆ.
ಅಲ್ಲ ಅಲ್ಲ, ಅವ್ರು ಏನೋ ಚಿತ್ರ ಎಲ್ಲ ಬರ್ಸ್ಕೊಳ್ಳೋರಂತೆ.
ಹಾಂ ಹಾಂ
ಅದು ಅದು ಆ ಇದು ಆ ಹಿನ್ನೆಲೆಗಳು ನನಗೆ ಅಷ್ಟೊಂದು ಗೊತ್ತಿಲ್ಲ.
ಹಾಂ ಹಾಂ
ವರ್ಮ ಸೇರಿದ್ದು ಮಲ್ಲಿಗೆ ಪತ್ರಿಕೆ ಸೇರಕ್ಕೆ ಮುಂಚೆ ಚಂದ್ರನಾಥ್ ಕಲಾವಿದರಾಗಿದ್ದರು ಅಲ್ಲಿ ಮಲ್ಲಿಗೆಯಲ್ಲಿ ಚಂದ್ರನಾಥ್ ಕಲಾವಿದರಾಗಿದ್ದರು.
ಎಲ್ಲಿ ಸರ್ ಇದು? ಮಲ್ಲಿಗೆಯಲ್ಲಿ ಅಲ್ಲಿದ್ರ?
ಆಮೇಲೆ ಚಂದ್ರನಾಥ್ಗೂ ಹಿಂದೆ ಜಿ ಕೆ ಸತ್ಯ ಅವ್ರ ಕಲಾವಿದರಾಗಿದ್ದರು, ಅಲ್ಲೇ ಇದ್ದರು.
ಅಲ್ಲೇ ಇತ್ತಲ್ಲ. ಹಾಂ, ಆಗ ಸಂಪಾದಕರು ಯಾರಾಗಿದ್ದರು?
ಸಂಪಾದಕರು ನಾಡಿಗೇರ್ ಕೃಷ್ಣರಾವ್ ಇದ್ದರು, ಕುಟಿ ಶಾಂತಿ ಅಂತ ಇದ್ದರು, ಕುಟಿ ಶಾಂತಿ, ಇವರೆಲ್ಲ ಇದ್ದರು.
ನಾಡಿಕೃಷ್ಣರು. ಯಾರು? ಕೋಟಿ ಶಾಂತಿ. ಇವರೆಲ್ಲ ಇದ್ರು. ಚಂದ್ರನಾಥ್ ಅವರು ಇವರು ಎಲ್ಲ ಅಲ್ಲೇ ಕಲ್ತದ್ದೆ.
ಹಾಂ, ಇದು ಮಲ್ಲಿಗೆಯಿಂದ ಬಂದವರು.
ಮತ್ತೆ ಎಸ್ ದಿವಾಕರ್ ಅವರು ಆಮೇಲೆ ಬಂದವರ
ಇಲ್ಲ, ಮಲ್ಲಿಗೆಗೆ ಆಮೇಲೆ ಬಂದಿದ್ದವರು, ಎಂಬತ್ತರ ನಂತರ ಬಂದವರು ಮಲ್ಲಿಗೆಗೆ ಅವರು.
ಬಂದವರು ಬಂದವರು.